Welcome to Gospel Kannada. Pope Francis ಅವರು ಇನ್ನು ಇಲ್ಲ. catholic church ಧಾರ್ಮಿಕ ನಾಯಕ ಪೋಪ್ ಫ್ರಾನ್ಸಿಸ್ ಎಂಬತ್ತೆಂಟನೇ ವಯಸ್ಸಿನಲ್ಲಿ ನಿಧನರಾದರು. vatican ನಗರದಿಂದ ಒಂದು ದುಃಖದ ಸುದ್ದಿ ಲಕ್ಷಾಂತರ ಭಕ್ತರ ಹೃದಯಗಳನ್ನು ಮುಟ್ಟಿಸಿದೆ. ಜಾರ್ಜ್ ಮರಿಯೋ ಬರ್ಗೋಗಿಯೋ ಎಂಬ ಪಟ್ಟದ ಹೆಸರಿನಿಂದ ಎರಡು ಸಾವಿರದ ಹದಿಮೂರರಲ್ಲಿ pope ಪದವಿಗೆ ಸೇರಿದರು. ಸಾಮಾಜಿಕ ನ್ಯಾಯ, ಬಡವರ ಹಕ್ಕುಗಳು ಮತ್ತು ಪರಿಸರ ಸಂರಕ್ಷಣೆಗಾಗಿ ಅವರ ಕೆಲಸವನ್ನು ಜಗತ್ತು ಗೌರವಿಸಿದೆ. ಅವರು ಕೇವಲ ಚರ್ಚಿನ ಧಾರ್ಮಿಕ ನಾಯಕರಷ್ಟೇ ಅಲ್ಲ, ಅನೇಕ ರೀತಿಯಾಗಿ ಪ್ರೀತಿ, ಕ್ಷೇಮ, ಶಾಂತಿ ಈ ರೀತಿಯಾದ ಅನೇಕ ಸಂದೇಶಗಳನ್ನು ಕೂಡ ಅವರು ನೀಡಿದ್ದಾರೆ. ಆದರೆ ಈಸ್ಟರ್ ದಿನ ಪೋಪ್ ಫ್ರಾನ್ಸಿಸ್ ಅವರು ಅರ್ಥ್ಲಿ ಜರ್ನಿ ಮುಕ್ತಾಯವಾದದ್ದು ಎಷ್ಟೋ ಭಾವನಾತ್ಮಕ ಎಂಬುದು ನೀವು ಊಹಿಸಬಹುದು. vatican ನಗರದಲ್ಲಿ ಸಾವಿರಾರು ಮಂದಿ ಅಂತಿಮ ನಮನ ಸಲ್ಲಿಸಲು ಸೇರುತ್ತಿದ್ದಾರೆ. ಅವರ ಕೊನೆ ದರ್ಶನ, ವಿಶೇಷ ವಿಧಿಯ ಕಾರ್ಯಕ್ರಮಗಳು ವ್ಯಾಟಿಕನ್ನಿಂದ ನೇರ ಪ್ರಸಾರವಾಗುತ್ತವೆ. ಪೋಪ್ ಫ್ರಾನ್ಸಿಸ್ ಅವರ ಧರ್ಮ, ಸಂಸ್ಕೃತಿ, ರಾಷ್ಟ್ರಗಳ ಮಧ್ಯ ಎಲ್ಲರೊಂದಿಗೆ ಹೃದಯ ಸಂಪರ್ಕ ಹೊಂದಿದವರು. ಪೋಪ್ ಫ್ರಾನ್ಸಿಸ್ ಅವರ ನೈಜ ಸೇವೆ, ಮನೋಭಾವ ನಮ್ಮೆಲ್ಲರ ಹೃದಯದಲ್ಲಿ ಉಳಿಯುತ್ತದೆ. ಅವರ ಜೀವನ ಮತ್ತು ಸಂದೇಶವು ಪ್ರೇರಣೆಯಾಗಿ ಮುಂದುವರಿಯಲಾಗಿದೆ. ಈ ವಿಡಿಯೋವನ್ನು ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು.